Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಇದು ಒಂದು ಟೂ ಡೇಸ್ನ ಅಪ್ಡೇಟ್ ಆಗಿರುತ್ತೆ. ಇವತ್ತು ನಮ್ಮ ಅಕಾಡೆಮಿಯಲ್ಲಿ ಮೆಹಂದಿ ಕ್ಲಾಸ್ ನಡೀತಾ ಇದೆ. ಬೆಂಗಳೂರಿಂದ ಬರ್ತಾರೆ ಮೆಹಂದಿ ಮ್ಯಾಮ್ ವಸುಂಧರಾ ಅಂತ. Instagram ಪೇಜ್ ಇದೆ, ಬೇಕಾದರೆ ಫಾಲೋ ಮಾಡಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂದರೆ ನೀವು ಕೂಡ ಆನ್ಲೈನ್ ಕ್ಲಾಸಸ್ನ ತಗೊತಾರೆ. ನೀವು ಕೂಡ ಜಾಯ್ನ್ ಆಗಿ ಮೆಹಂದಿನ ಕಲಿಬೋದು. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆ ಥರ ಇರುತ್ತೆ ಆನ್ಲೈನ್ ಕ್ಲಾಸು. ಝೂಮ್ ಆ್ಯಪಲ್ಲಿ ಕಂಡಕ್ಟ್ ಮಾಡ್ತಾರೆ. Night time, morning time, afternoon ಈ ಥರ ಬ್ಯಾಚಸ್ಗಳೆಲ್ಲ ಇರುತ್ತೆ. ಬೇಕಂದರೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಒಂದು ಸ್ವಲ್ಪ ಮೆಹಂದಿ ಬಗ್ಗೆ ನಾಲೆಡ್ಜ್ ಇದೆ, ನಮ್ಗೆ ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಕ್ಲಾರಿಟಿ ಬೇಕು ಅನ್ನೋರು ಕ್ಲಾಸಸ್ಗೆ ಜಾಯ್ನ್ ಆಗಿ ನೀವು ಆರಾಮಾಗಿ ಮೆಹಂದಿನ ಕಲಿಬೋದು. ಬೇರೆಯವ್ರಿಗೆ ಹಾಕ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ನಮಗಂತೂ ನಾವು ಹಾಕ್ಕೊಳ್ಳೋ ಅಷ್ಟು ನಮ್ಮ ಫ್ಯಾಮಿಲಿಗೆ, ನಮ್ಮ ಮನೇಲಿ ಮಕ್ಕಳಿದ್ರೆ ಅವರಿಗೆ ಹಾಕುವಷ್ಟು ಕಲ್ತಿದ್ರು ಒಳ್ಳೇದಲ್ವ. ಹೆಣ್ಮಕ್ಳಿಗೆ ಯಾವುದಾದ್ರೂ ಒಂದು ಕೆಲಸ ಇಷ್ಟ ಅಂತ ಇದ್ದರೆ ಅದನ್ನು ಕಲಿಯೋದು ತಪ್ಪೇನಲ್ಲ. ನಮ್ಮ ಅಕಾಡೆಮಿಯಲ್ಲಿ ನಾವು ಮೆಹಂದಿ ವರ್ಕ್ಶಾಪ್ನ ಮಾಡ್ತೀವಿ. ಒನ್ ಡೇ ಕ್ಲಾಸ್ ಇರುತ್ತೆ. ಇದರಲ್ಲಿ ಏನೆಲ್ಲ ಕಲಿಬೋದು ಅಂದರೆ ಮೆಹಂದಿ ಕೋನ್, ಆರ್ಗ್ಯಾನಿಕ್ ಮೆಹಂದಿ ಕೋನ್ನ ಯಾವ ರೀತಿ ಪ್ರಿಪೇರ್ ಮಾಡೋದು, ಹಾಗೆ ನಾವೇ ಓನಾಗಿ ಕೋನ್ಗಳನ್ನ ಯಾವ ರೀತಿ ರೆಡಿ ಮಾಡೋದು, ಅದಕ್ಕೆ ಫಿಲ್ಲಿಂಗ್ ಯಾವ ರೀತಿ ಮಾಡೋದು, ಮತ್ತು ಸ್ಟಾರ್ಟಿಂಗಲ್ಲಿ ಮೆಹಂದಿ ಬಗ್ಗೆ ಏನೂ ನಮ್ಗೆ ಗೊತ್ತೇ ಇಲ್ಲ ಅನ್ನೋರ್ಗೂ ಕೂಡ ಯಾವ ರೀತಿ ಮೆಹಂದಿನ ಹೋಲ್ಡ್ ಮಾಡೋದು ಹೆಂಗೆ, ಯಾವ ಡಿಸೈನ್ನ ಯಾವ ರೀತಿ ಶುರು ಮಾಡಬೇಕು, ಯಾವ ರೀತಿ ಎಂಡ್ ಮಾಡಬೇಕು ಅನ್ನೋದೆಲ್ಲ ಫುಲ್ಲು ಡೀಪಾಗಿ ನಾಲೆಡ್ಜ್ ಸಿಗುತ್ತೆ. ಒಂದು ದಿನದಲ್ಲಿ ಕಲಿಬಹುದಾ ಅಂತ ನೀವು ಕೇಳ್ಬೋದು. ಹೆಣ್ಮಕ್ಳಂದಮೇಲೆ ಆಲ್ಮೋಸ್ಟ್ ಎಲ್ಲ ಗೊತ್ತೇ ಇರುತ್ತೆ. ಮೆಹಂದಿ ಅಂತ ಒಂದು ಸಲ ಎರಡು ಸಲ ಆದರೂ ಹಾಕ್ಕೊಂಡೇ ಹಾಕ್ಕೊಂಡಿರ್ತಾರೆ. ಅಷ್ಟು ಐಡಿಯಾ ಇದ್ದರೂ ಸಾಕು, ಮೆಹಂದಿನ ಕಲಿಬೋದು. ನೋಡ್ಬೋದು, ಇವತ್ತು ಕ್ಲಾಸ್ ಮುಗಿಯೋಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಹೇಗಿರುತ್ತೆ ಅಂತ ನೀವು ಇಲ್ಲೇ ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಫೋನೆಲ್ಲ ಇದೆಲ್ಲ ಫಸ್ಟ್ ಟೈಮ್ ಮುಟ್ತಾ ಇರ್ತಾರೆ. ಆ ಹೊರಗಡೆ ಸಿಗೋವಂಥ ನಾರ್ಮಲ್ ಪ್ಯಾಕಡ್ ಕೋನ್ಸ್ಗಿಂತ ಈ ಒಂದು ಆರ್ಗ್ಯಾನಿಕ್ ಕೋನ್ಸ್ ತುಂಬಾ ಬೆಟರ್ ಅಂತ ಹೇಳ್ಬೋದು. ಫ್ಲೋ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಫ್ರೆಶ್ಶಾಗಿ ಪ್ರಿಪೇರ್ ಮಾಡೋದ್ರಿಂದ ಅದರಲ್ಲಿ ಒಂದು ಫ್ಲೇವರು ಮತ್ತು ಫ್ರಾಗ್ರೆನ್ಸು ತುಂಬಾ ಚೆನ್ನಾಗಿರುತ್ತೆ. ನ್ಯಾಚುರಲಾಗಿ ನೀಲಗಿರಿ ಆಯಿಲೆಲ್ಲ ಯೂಸ್ ಮಾಡಿ ಮಾಡೋದ್ರಿಂದ ಅದು ಸ್ಮೆಲ್ ಕುಡಿದ್ರೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಆದರೆ ಹೊರಗಡೆ ನಮಗೆ ಸಿಗುವಂಥ ಕೋನ್ಸ್ ಎಲ್ಲ ಅದು ಅಷ್ಟು ಕೆಮಿಕಲೆಲ್ಲ ಆ್ಯಡ್ ಮಾಡಿರ್ತಾರೆ. ಹಾಗೆ ಅದರಿಂದ ಏನಾದರೂ ಸ್ಕಿನ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಬಟ್ ಈ ಥರ ಆರ್ಗ್ಯಾನಿಕ್ ಕೋನ್ಸಲ್ಲಿ ಅದು ಆ ಥರ ಯಾವುದೇ ರೀತಿ ಪ್ರಾಬ್ಲಮ್ಸ್ಗಳು ಆಗಲ್ಲ. ನನಗಂತೂ ತುಂಬಾ ಇಷ್ಟ ಈ ಮೆಹಂದಿ ಹಾಕೋದಾಗಿರ್ಬೋದು, ಹಾಕಿಸ್ಕೊಳ್ಳೋದಾಗಿರ್ಬೋದು. ಹಾಗಾಗಿ ನನಗೆ ತುಂಬಾ ಆಸೆ ಇತ್ತು ಈ ಒಂದು ಮೆಹಂದಿ ಅನ್ನೋದನ್ನು ಕೂಡ ನನ್ನ ಒಂದು ಪ್ರೊಫೆಷನಲ್ಲಿ ನಾನು ಆ್ಯಡ್ ಮಾಡ್ಕೊಬೇಕು ಅಂತ. ನಾನು ಕೂಡ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿ ಕಲ್ತಿದ್ದೀನಿ. ಬಟ್ ನನಗೆ ಇದನ್ನು ಫುಲ್ ಟೈಮಾಗಿ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ನನಗೆ ಸಾಕಾಗ್ತಿಲ್ಲ. ಹಂಗಾಗಿ ನಾನು ನಮ್ಮ ಸ್ಟೂಡೆಂಟ್ಸ್ಗಾದರೂ ಇವು ಒಂದು ಬ್ಯಾಚಲ್ಲಿ ಒಬ್ಬರಾದರೂ ಪರ್ಫೆಕ್ಟಾಗಿ ಕಲಿತೇ ಕಲಿತಾರೆ. ಹಾಗಾಗಿ ಎಲ್ಲರಿಗೂ ಕಂಟಿನ್ಯೂ ಮಾಡೋಕ್ಕಾಗದೇ ಇದ್ದರೂ ಒಬ್ಬರಾದರೂ ಕಲಿತೇ ಕಲಿತಾರೆ. ಆ ಥರ ಇಂಟ್ರೆಸ್ಟ್ ಒಬ್ರಿಗಾದರೂ ಇದ್ದೇ ಇರುತ್ತೆ ಅಂದ್ಬಿಟ್ಟು ಅವರಾದರೂ ಕಲೀಲಿ. ಈಗ ನಮಗೆ ಮೇಕಪ್ ಎಲ್ಲ ಬಂದಾಗ ನಾನು ಪ್ಯಾಕೇಜಲ್ಲಿ ಒಪ್ಕೊತೀನಿ. Mehndi, nail art, facial, jewellery set, makeup ಆ ಥರ ಎಲ್ಲ ಪ್ಯಾಕೇಜಲ್ಲಿ ಒಪ್ಕೊಳ್ಳೋದ್ರಿಂದ ಅದರಲ್ಲಿ ಮೆಹಂದಿನೂ ಕೂಡ ಆ್ಯಡ್ ಆಗಿರುತ್ತೆ. ಹಂಗಾಗಿ ನಮ್ಮ ಸ್ಟೂಡೆಂಟ್ಸ್ಗೆ ಆ ಒಂದು ಕೆಲಸನೂ ಕೂಡ ಕೊಡ್ಬೋದಲ್ಲ, ಇಂಟ್ರೆಸ್ಟ್ ಇರೋರು ಮಾಡಲಿ ಅಂದ್ಬಿಟ್ಟು ನಾನು ಈ ಒಂದು ಮೆಹಂದಿ ವರ್ಕ್ಶಾಪ್ನ ಕೂಡ ಮಾಡಿಸ್ತೀನಿ. ನಿಜ ಫಸ್ಟ್ ಬ್ಯಾಚಿಂದ ಈ ಸಿಕ್ಸ್ತ್ ಬ್ಯಾಚ್ವರೆಗೂ ಕೂಡ ಮ್ಯಾಮ್ ಬಂದು ಮಾಡಿಕೊಟ್ಟು ಹೋಗ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ಮ ಸ್ಟೂಡೆಂಟ್ಸ್ದು ಲಾಸ್ಟಲ್ಲಿ ರಿವ್ಯೂ ಕೂಡ ನೀವು ಕೇಳ್ಬೋದು ಏನನ್ನಿಸ್ತು ಅವರಿಗೆ ಅಂತ. ಫಸ್ಟು ಸೆಷನ್ ಫುಲ್ಲು ಥಿಯರಿ ಇರುತ್ತೆ, ಯಾವ ರೀತಿ ಪ್ರಿಪೇರ್ ಮಾಡೋದು ಕೋನ್ಸ್ ಅಂತೆಲ್ಲ. ಮಧ್ಯಾಹ್ನ ಆಫ್ಟರ್ನೂನ್ ಮೇಲೆ ಇವತ್ತು ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಕೂಡ ನಡೆಯುತ್ತೆ. ಯಾವ ರೀತಿ ಡಾಟ್ಸ್ ಇಡೋದು ಅನ್ನೋದ್ರಿಂದ ಹಿಡಿದು ಡಿಸೈನ್ಗಳನ್ನ ಯಾವ ರೀತಿ ಬೇಸಿಕ್ ಡಿಸೈನ್ಸ ಯಾವ ರೀತಿ ನಾವು ಕ್ರಿಯೇಟ್ ಮಾಡ್ಬೋದು ಅಂತ ಕಂಪ್ಲೀಟಾಗಿ ಒಂದು ಐಡಿಯಾ ಬಂದ್ಬಿಡುತ್ತೆ. ಇಷ್ಟು ಗೊತ್ತಿದ್ರೂ ಸಾಕು, ಯಾವುದಾದ್ರೂ ಒಂದು ಡಿಸೈನ್ನ ನೋಡಿದ ತಕ್ಷಣ ಆರಾಮಾಗಿ ಮೆಹಂದಿನ ಹಾಕ್ಬೋದು. ಈಗ ನೀವು ನೋಡ್ತಿರ್ಬೋದು ನೋಡಿ ಯಾವ ರೀತಿ ಡಾಟ್ ಇಡೋದು, ಯಾವ ರೀತಿ ಕೋನ್ ಹಿಡಿಯೋದು ಅಂತ ಕೂಡ ಎಲ್ಲ ಹೇಳ್ಕೊಡ್ತಿದ್ದಾರೆ. ಎಲ್ಲರೂ ಕೂಡ ಅಷ್ಟೇ ತುಂಬಾ ಇಂಟ್ರೆಸ್ಟಿಂಗಾಗಿ ಇವತ್ತು ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಮಾಡೋದಕ್ಕೆ ರೆಡಿ ಇದ್ದರು. ಫೈನಲ್ ಆಗಿ ಕೆಲವೊಂದು ಸ್ಟಾರ್ಟಿಂಗ್ ಬೇಸಿಕ್ ಎಲಿಮೆಂಟ್ಸ್ನ ಹೇಳ್ಕೊಡ್ತಾರೆ. ಕೆಲವೊಂದು ಡಿಸೈನ್ಗಳನ್ನ ಯಾವ ರೀತಿ ಶುರು ಮಾಡೋದು, ಯಾವ ರೀತಿ ಫಿಲ್ಲಿಂಗ್ನ ಮಾಡೋದು, ಯಾವ ರೀತಿ ಬಾರ್ಡರ್ಸ್ನ ಹಾಕೋದು, ಲೈನ್ಸ್ಗಳೆಲ್ಲ ಯಾವ ರೀತಿ ಬರಬೇಕು, ಇದನ್ನೆಲ್ಲ ಹೇಳ್ಕೊಡ್ತಾರೆ. ಅಷ್ಟು ಒಂದು ಐಡಿಯಾ ನಮಗೆ ಬಂದುಬಿಟ್ರೆ ನೆಕ್ಸ್ಟು ಡಿಸೈನ್ಸ್ನ ಹಾಕೋದು ತುಂಬಾ ಈಸಿ ಆಗೋಗುತ್ತೆ. ನೋಡ್ತಿರ್ಬೋದು ನಮ್ಮ ಸ್ಟೂಡೆಂಟ್ಸ್ ಆಲ್ರೆಡಿ ಈಗ ಪೇಪರ್ ಮೇಲೆ ಫಸ್ಟು ಕೋನ್ ಹಿಡಿದು ಪ್ರಾಕ್ಟೀಸ್ ಮಾಡಿದ್ದಾರೆ. ಅದಾದಮೇಲೆ ಅವ್ರ ಹ್ಯಾಂಡ್ಸ್ ಮೇಲೆ ಕೂಡ ಪ್ರಾಕ್ಟೀಸ್ನ ಮಾಡಿಸ್ತಾರೆ. ಇವಾಗ ಡಿಸೈನ್ಗಳನ್ನ ಹೇಳ್ತಾರೆ, ಈ ಒಂದು ಡಿಸೈನ್ ಹಾಕಿ, ಈ ಬಾರ್ಡರ್ನ ಇಲ್ಲಿ ಹಾಕಿ, ಈ ಥರ ಫಿಲ್ಲಿಂಗ್ ಮಾಡಿ ಅಂತ ಹೇಳಿದಾಗ ಅವ್ರಿಗೊಂದು ಐಡಿಯಾ ಬಂದ್ಬಿಡುತ್ತೆ.
ಆಲ್ರೆಡಿ ನಮ್ಮ ಸ್ಟೂಡೆಂಟ್ಸ್ ಇವ್ರ ಹತ್ರ ತುಂಬ ಜನ ಕಲಿತು ಒಂದು ಫುಲ್ ಟೈಮ್ ವರ್ಕ್ನಾಗಿ ತಗೊಂಡು ವರ್ಕ್ನು ಕೂಡ ಆಲ್ರೆಡಿ ಮಾಡ್ತಿದ್ದಾರೆ. ಹಾಗೆ ಇನ್ನೂ ಕೆಲವೊಬ್ಬರು ಎಲ್ಲ ಕಲಿತಾ ಇದ್ದಾರೆ. ನೋಡ್ತಿರ್ಬೋದು ಇವಾಗ ನೀವು ನಮ್ಮ ಒಂದು ಫೈನಲ್ ಸ್ಟೂಡೆಂಟ್ಸ್ ಔಟ್ಪುಟ್ ಹೇಗೆ ಬಂದಿದೆ ಅಂತ. ನನಗೂ ತುಂಬಾ ಖುಷಿ ಆಯಿತು, ಹಾಗೆ ಅವ್ರಿಗೂ ಕೂಡ ಅಷ್ಟೇ ತುಂಬಾ ಖುಷಿ ಆಯಿತು. ಒನ್ ಡೇನಲ್ಲೇ ನಾವು ಇಷ್ಟು ಚೆನ್ನಾಗಿ ಮೆಹಂದಿ ಹಾಕೋದನ್ನು ಕಲ್ತಿದ್ದೀವ ಅಂತ. ನಿಜವಾಗ್ಲೂ ಕಲಿಬೋದು, ಆರಾಮಾಗಿ ಕಲಿಬೋದು. ಬನ್ನಿ ಈಗ ಅವ್ರಿಗೆ ಏನು ಅನಿಸ್ತಂತ ಅವ್ರ ಬಾಯಲ್ಲೇ ಕೇಳೋಣ.
ಇದನ್ನ ಕೇಳಿ ಏನನ್ಸ್ತು ಚೈತ್ರ?
ಚೆನ್ನಾಗಿ ಹೇಳ್ಕೊಟ್ರು, ಚೆನ್ನಾಗಿ ಹಾಕ್ತೀನಿ ಅಂತ ಅನಿಸುತ್ತೆ. ಹ್ಞೂ ಹ್ಞೂ ಬ
ಬರ್ ಬಂತಾ? ಕಷ್ಟ ಅನ್ನಿಸ್ತಾ ನಿಮ್ಗೇನಾದ್ರು?
ಇಲ್ಲ.
ಏನಿಲ್ಲ, ಏನು ಕಷ್ಟ ಅನಿಸಿಲ್ಲ.
ಹತ್ರ ಬನ್ನಿ, ಹತ್ರ ಬನ್ನಿ, ನೀವು ಈಗ ಮಾತಾಡೋದು.
ನಾನಂತೂ ನಮ್ಮೂರ್ ಕಡೆ ಎಲ್ಲ ಹಾಕ್ಬೋದು, ಹುಡ್ಗಿರ್ಗೆನೆ ಹೆಣ್ ಮದ್ವೆ ಹೆಣ್ಗೆನೆ ಹಾಕ್ಬೋದು ಅನ್ನಿಸ್ತು ನನಗೆ.
ನೀವು ಫಸ್ಟ್ ಟೈಮ್ ಹಾಕಿದ್ದಾ ಈ ಥರ?
ಹ್ಮ್, ಫಸ್ಟ್ ಟೈಮ್ ಹಾಕಿರೋದು.
ಏನನ್ಸ್ತು ಕೋನೆಲ್ಲ ನಿಮ್ಗೆ?
ನನ್ಗೆ ಈಸಿನೇ ಅನಿಸ್ತು, ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡುತ್ತೇನೋ ಅನಿಸ್ತು. ಆಮೇಲೆ ಆಮೇಲೆ ಸ್ವಲ್ಪ ಪ್ರಾಕ್ಟೀಸ್ ಆಗ್ಬೇಕಲ್ಲ, ಕಲಿಬೋದು ಅನ್ನಿಸ್ತು.
ಹ್ಞೂ, ಕಲಿಬೋದು ಅನ್ಸ್ತಾ?
ನೆಕ್ಸ್ಟ್ ನಾವೇ ಡಿಸೈನ್ ಕ್ರಿಯೇಟ್ ಮಾಡು ಹಾಕ್ಬೋದು ಅನ್ನಿಸ್ತು.
ಅನ್ನಿಸ್ತಾ? ಯಾವ್ದಾದ್ರು ಒಂದು ನೋಡಿದ್ರೆ ಈಗ ಇದು ಹೆಂಗ್ ಶುರು ಮಾಡೋದು ಅನ್ನೋದು ಒಂದು ಐಡಿಯಾ ಬಂತಾ?
ಹ್ಮ್ ಹ್ಮ್ ಹಾಕ್ಬೋದು ಅನ್ನಿಸ್ತು. ನಿಜ ನಿಜ ಅನಿಸ್ತು.
ನೀವು ಹೇಳಿ ಮೇಡಮ್.
ನಿಜ ಮ್ಯಾಮ್, ನಮ್ಗೆ ಗೊತ್ತೇ ಇರ್ಲಿಲ್ಲ.
ಹ್ಞೂ
ಇವಾಗ ನಿಜ ಹಾಕ್ಬೋದು ನಾವೇನೆ ಅನ್ನಿಸ್ತು.
ಹ್ಞೂ ಅಷ್ಟಾದರೂ ಸಾಕು ಹ್ಞೂ ಮಾಡಿದ್ಕು ಸಾಕು.
ಇನ್ನು ಹಾ ಇದೊಂದು ಒಂದ್ ಹದಿನೈದು ದಿವಸ ಕ್ಲಾಸಿಗೆ ಜಾಯ್ನ್ ಆಗ್ಬಿಟ್ರೆ ಇನ್ನು.
ಹೌದು, ಕ್ಲಾಸ್ ತಗೊಂಡ್ರೆ ಇನ್ನೂ ಇಂಪ್ರೂವೈಸ್ ಆಗ್ತೀರಾ.
ಆಗ್ಬಿಡಿ.
ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಕಷ್ಟ ಅಂದ್ಕೊಂಡಿದ್ದೆ, ಈಗ ಇಷ್ಟ ಆಯಿತು.
ಹೌದಾ, ಚೆನ್ನಾಗಿ ಬಂದಿದೆ.
ಈಸಿ ಅನ್ನಿಸ್ತು, ಹಾಕ್ಬೋದು.
ಹ್ಞೂ
ನಮಗೂ ಈಸಿ ಅನ್ನಿಸ್ತು. ನೆಕ್ಸ್ಟ್ ಇನ್ನೂ ಹೊಸ ಹೊಸ ಡಿಸೈನ್ಸ್ ಹಾಕ್ಬೇಕಂತ ಕ್ಯೂರಿಯಸ್.
ಮ್ಯಾಮ್, ನೀವೇನು ಹೇಳ್ತೀರಿ?
ನಾನೇನು ಆ್ಯಕ್ಚುಲಿ ಎಲ್ಲರೂ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಕ್ಲಾಸಿಗೆ ಸೇರ್ಕೊಳ್ಳಿ ಎಲ್ಲರೂ, ಇನ್ನೂ ಚೆನ್ನಾಗಿ ಕಲಿತೀರ.
ಮೆಹಂದಿ ಕ್ಲಾಸ್ ಅಂತೂ ತುಂಬಾ ಚೆನ್ನಾಗಾಯಿತು. ಅವತ್ತಿನ ದಿನ ಅದಾಗಿತ್ತು. ಇದು ಬಂದು ನೆಕ್ಸ್ಟ್ ಡೇ ನಾನು ಚಿಕ್ಕಪೇಟೆಗೆ ಹೊರಟಿದ್ದೆ. ಒಂದು ಸ್ವಲ್ಪ ಶಾಪಿಂಗ್ ಇತ್ತು. ಈಗ ನೆಕ್ಸ್ಟ್ ವೀಕಲ್ಲೆಲ್ಲ ಇನ್ನೂ ವರ್ಕ್ ಸ್ಟಾರ್ಟ್ ಆಗುತ್ತೆ. ಹಾಗೆ ನಾವು ಕೂಡ ಈಗ ಸ್ಟೂಡೆಂಟ್ಸ್ಗೋಸ್ಕರ ಮಾಡೆಲ್ನ ಕರೆಸಿ ಡೆಮೋ ಎಲ್ಲ ತೋರಿಸ್ಬೇಕು, ಪೋರ್ಟ್ಫೋಲಿಯೋ ಇದೆ. ಹಾಗಾಗಿ ಒಂದಷ್ಟು ಪ್ರಾಡಕ್ಟ್ಸ್ಗಳು ಬೇಕಿತ್ತು ನನಗೆ. ಒಂದು ಸ್ವಲ್ಪ ಖಾಲಿಯಾಗಿತ್ತು, ಹಾಗೆ ಹೊಸ್ದಾಗಿ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋದಿತ್ತು. ಹಾಗಾಗಿ ತೊಗೊಂಡು ಬರೋಣ ಅಂತ ಇವತ್ತು ಚಿಕ್ಕಪೇಟೆಗೆ ಬಂದಿದ್ದೆ. ನನ್ನ ಸ್ಟೂಡೆಂಟ್ ಜೊತೆಲೇ ಬಂದಿದ್ದೆ. ಕ್ಲಾಸಸ್ಗೆ ಏನು ಬೇಕು ಕೆಲವೊಂದಷ್ಟು ಐಟಮ್ಗಳೆಲ್ಲ ಬೇಕಿತ್ತು, ಹಾಗಾಗಿ ಬಂದ್ವಿ. ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಅಂದರೆ ಹೇಗೂ ಇವತ್ತು ಫ್ರೀ ಆಗಿದ್ನೆಲ್ಲ ಹೋಗಿ ಬಂದ್ಬಿಡೋಣ, ಮತ್ತೆ ನೆಕ್ಸ್ಟ್ ವೀಕಲ್ಲಿ ಸ್ವಲ್ಪ ಬ್ಯುಸಿಯಾಗಿ ಹೋಗ್ತೀನಿ. ಹಂಗಾಗಿ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡು ಹಿಂಗೇ ಮಾಡ್ತೀವಿ ಅಂತೆಲ್ಲ ನಾವು ಆಗೋದೇ ಇಲ್ಲ. ನಾವಲ್ಲಿ ಬರೋ ಅಷ್ಟರಲ್ಲೇ ಆಲ್ರೆಡಿ ಒಂದು ಗಂಟೆ ಆಗೋಗಿತ್ತು. ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ನಾವು ಒಂದು ಹತ್ತು ಗಂಟೆ ಒಳಗಡೆ ಚಿಕ್ಕಪೇಟೆಗೆ ರೀಚ್ ಆದರೆ ನಮಗೆ ಏನು ಬೇಕೋ ಎಲ್ಲದನ್ನ ತಗೊಂಡು ಸಂಜೆ ಅಷ್ಟರಲ್ಲಿ ರಿಟರ್ನ್ ಬರ್ಬೋದು. ಬಟ್ ನಾವು ಹೋಗಿದ್ದೇ ಆಲ್ರೆಡಿ ಲೇಟಾಗಿ ಹೋಗಿತ್ತು, ಯಾಕಂದರೆ ಸಡನ್ ಪ್ಲ್ಯಾನ್ ಆಗಿದ್ದು. ಹಂಗಾಗಿ ಓ ಇವತ್ತು ಮಳೆ ಕೂಡ ಬರೋ ಥರ ಇತ್ತು. ಹೋಗುವಾಗಲೇ ನಾನು ಅಂದ್ಕೊಂಡು ಹೋದೆ, ಮಳೆ ಬರ್ದಿದ್ರೆ ಸಾಕಪ್ಪ ನಾವು ಶಾಪಿಂಗ್ ನಮ್ದು ಮುಗಿಯೋವರೆಗೂ ಅಂತ. ಬಟ್ ಅದು ಏನು ಮಾಡೋಕ್ಕಾಗಲ್ಲ, ಪ್ರಕೃತಿಯಲ್ಲಿ ಏನೆಲ್ಲ ನಡೆಯುತ್ತೆ ಅದೆಲ್ಲ ಯಾರು ನಾವು ಇದೇ ಥರ ಆಗುತ್ತೆ ಅಂತ ಅಂದ್ಕೊಳ್ಳೋಕ್ಕೆ ಆಗಲ್ಲ. ನಮ್ಮ ಶಾಪಿಂಗ್ ಸ್ಟಾರ್ಟ್ ಆಗಿದ್ದ ತಕ್ಷಣವೇ ಅಲ್ಲಿ ಮಳೆಯೂ ಕೂಡ ಸ್ಟಾರ್ಟ್ ಆಗೇ ಹೋಯಿತು. ವೆದರ್ ಅಂತೂ ಸಖತ್ತಾಗಿತ್ತು ಇವತ್ತು. ಶಾಪಿಂಗ್ ಮಾಡೋಕ್ಕೆ ಬಂದಾಗ ಯಾವ ಹೆಣ್ಮಕ್ಳಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ?
ನನಗಂತೂ ತುಂಬಾ ಖುಷಿ. ಈ ಒಂದು ಜಾಗ ಎಷ್ಟು ಸಲ ಬಂದಿದ್ದೀನೋ ಆದರೂ ಕೂಡ ಎಷ್ಟೇ ಸಲ ಬಂದರೂ ಆ ಒಂದು ಶಾಪಿಂಗ್ ಜೋಶ್ ಅಂತೂ ಹೋಗಲ್ಲ. ಒಂದು ಸ್ವಲ್ಪ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ಅಂತಲೇ ಹೇಳ್ಬೋದು ಶಾಪಿಂಗ್ನ ಮಾಡೋದ್ರಿಂದ. ಎಲ್ಲ ಹೆಣ್ಮಕ್ಳಿಗೂ ಈ ಥರ ಫೀಲ್ ಆಗಿರುತ್ತೆ ಅಲ್ವಾ. ಒಂದಷ್ಟು ಇಯರಿಂಗ್ಸ್ ಬೇಕಿತ್ತು, ಹಾಗೆ ಈಗ ಶಾಪ್ಗೂ ಕೂಡ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು. ನಿಮ್ಮದು ಇಯರಿಂಗ್ಸ್ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಕ್ಲೈಂಟ್ಸ್ ಕೂಡ ಕೇಳ್ತಾ ಇರ್ತಾರೆ. ಹಾಗೆ ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲ ತಗೊತಾರೆ. ಹಾಗೆ ನೆಕ್ಸ್ಟ್ ವೀಕಲ್ಲಿ ಟ್ರಿಪ್ ಪ್ಲ್ಯಾನ್ ಮಾಡ್ತಿರೋದ್ರಿಂದ ಅದಕ್ಕೂ ಕೂಡ ಒಂದಷ್ಟು ಎಲ್ಲ ಮ್ಯಾಚಿಂಗ್ ಇಯರಿಂಗ್ಸ್ ಎಲ್ಲ ಬೇಕು, ತಗೊಂಡು ಬನ್ನಿ ಅಂತ ಹೇಳಿದರು. ಹಂಗಾಗಿ ಅದನ್ನು ಕೂಡ ಒಂದಷ್ಟು ತಗೊಂಡೆ. ಒಂದು ನಾನೊಂದು ಟ್ವೆಂಟಿ ತರ್ಟಿ ಪೇರ್ ಸೆಲೆಕ್ಟ್ ಮಾಡೋದಕ್ಕೆ ನೀವು ನೋಡಿರ್ಬೋದು, ಒಂದು ಮುನ್ನೂರಿಂದ ನಾನ್ನೂರು ಬಾಕ್ಸ್ ನೋಡಿದ್ದೀನಿ ಅಂತ ಅನಿಸುತ್ತೆ. ಇನ್ನೂ ಜಾಸ್ತಿನೇ ನೋಡಿಬಿಟ್ಟಿದ್ದೀನಿ. ಕತ್ತೆ ನೋವು ಬಂದ್ಬಿಟ್ಟಿತ್ತು ನನಗಂತೂ. ಬಟ್ ಯಾಕಂದರೆ ಬೆಸ್ಟ್ ಆಗಿರೋದನ್ನು ಕೊಡಬೇಕು ಎಲ್ಲರಿಗೂ, ನಮ್ಮ ಕಸ್ಟಮರ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಆದಷ್ಟು ಚೆನ್ನಾಗಿರೋದನ್ನು ಕೊಡಬೇಕು ಅನ್ನೋದು ನನ್ನ ಇಂಟೆನ್ಷನ್. ಹಂಗಾಗಿ ಶಾಪಿಂಗ್ ಎಲ್ಲ ಮುಗೀತು. ಯಾಕಂದರೆ ಎಲ್ಲ ಕಡೆ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೋಗಲ್ಲ. ಯಾಕೆಂದರೆ ನಾವು ಹೋಗಿರೋಂಥ ಟೈಮಲ್ಲಿ ನಮಗಿರೋಂಥ ಕಡಿಮೆ ಟೈಮಲ್ಲಿ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ಕೊಂಡು ಬರೋಕ್ಕೆ ಟ್ರೈ ಮಾಡ್ತೀನಿ. ಈ ಒಂದು ಬ್ಯಾಗ್ನ ಪರ್ಚೇಸ್ ಮಾಡಿದೆ, ಯಾಕೆಂದರೆ ನನ್ನ ಮಗಳು ಅವ್ರದ್ದು ಮ್ಯಾಮ್ದು ಬರ್ಡೇ ಇದೆ, ಏನಾದರೂ ಗಿಫ್ಟ್ ಕೊಡಬೇಕು ಅಮ್ಮ ತಗೊಂಬ ಏನಾದರೂ ಅಂತ ಹೇಳಿದ್ಲು. ಟೀಚರ್ಸ್ ಆಗಿರೋದ್ರಿಂದ ಅವರಿಗೆ ಬ್ಯಾಗ್ಗಳನ್ನ ಕೊಟ್ಟರೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಆ ಒಂದು ಪರ್ಪಲ್ ಪಲ್ ಕಲರ್ ಬ್ಯಾಗ್ನ ತಗೊಂಡೆ. ವಾಟರ್ ಪ್ರೂಫು ಚೆನ್ನಾಗಿದೆ ಅದು, ಬುಕ್ಸ್ಗೂ ಎಲ್ಲ ಇಟ್ಕೊಂಡು ಹೋಗ್ಬೋದು. ಹಾಗೆ ಅಲ್ಲಿ ಅದೇ ಶಾಪಲ್ಲೇ ಒಂದಷ್ಟು ಹ್ಯಾಂಡ್ ಬ್ಯಾಗ್ಸ್ನ ನೋಡಿದೆ, ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು. ಬಟ್ ಈಗ ನನಗೆ ಅದನ್ನು ತಗೋಬೇಕು ಅನ್ನೋದು ಇರಲಿಲ್ಲ, ಹಂಗಾಗಿ ಬೇಡ ಅಂದ್ಬಿಟ್ಟು ಹಾಗೆ ಬಂದೆ. ಅಲ್ಲಿಂದ ಮುಂದೆ ಬರ್ತಾ ಇವಾಗ ವರಮಹಾಲಕ್ಷ್ಮಿ ಸೀಸನ್ ಬೇರೆ ನಡೀತಾ ಇರೋದ್ರಿಂದ ಹಬ್ಬ ಇನ್ನೇನು ಹತ್ರಕ್ಕೆ ಬಂದೇ ಬಿಡ್ತು. ಎಲ್ಲಿ ನೋಡಿದ್ರು ವರಮಹಾಲಕ್ಷ್ಮಿನ ಅಲಂಕಾರ ಮಾಡಿ ಕೂರಿಸಿದ್ದಾರೆ. ನಿಜವಾಗ್ಲೂ ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ನನಗೂ ಈ ಸಲ ಈ ಥರ ಒಂದು ವರಮಹಾಲಕ್ಷ್ಮಿನ ಇಡಬೇಕಂತ ಪ್ಲ್ಯಾನ್ ಇತ್ತು. ಬಟ್ ಈ ಥರ ಫುಲ್ ಅಲ್ಲ, ಫೇಸ್ ಮಾತ್ರ ನೋಡೋಣ ಅಂತ ಕೇಳಿದೆ. ಎಲ್ಲ ಸಿಕ್ಸ್ ತೌಸಂಡ್ ಸೆವೆನ್ ತೌಸಂಡ್ ಅಷ್ಟು ಹೇಳ್ಬಿಟ್ರು. ಸ್ವಲ್ಪ ಕಾಸ್ಟ್ಲಿ ಆಯ್ತಂತ ಅನ್ನಿಸ್ತು. ಹಾಗಾಗಿ ನೋಡೋಣ, ಇನ್ನೂ ಟೈಮ್ ಇದೆಯಲ್ಲ ಅಂದ್ಬಿಟ್ಟು ನಾನು ಹಾಗೆ ಬಂದೆ. ಹಾಗೆ ಹಬ್ಬ ಹತ್ರ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಪ್ರೈಸು. ನೋಡೋಣ ಅಂದ್ಬಿಟ್ಟು ನಾನು ಪೆಂಡಿಂಗಲ್ಲಿ ಇಟ್ಕೊಂಡು ಬಂದೆ. ಯಾಕಂದರೆ ಇವತ್ತು ನಾನು ಬಂದಿರೋ ಅಂಥ ಕೆಲಸಗಳು ಫಸ್ಟ್ ಆಗಿಬಿಡಲಿ, ಆಮೇಲೆ ನಾನು ವರಮಹಾಲಕ್ಷ್ಮಿ ಶಾಪಿಂಗ್ ಕೂಡ ಮಾಡೋಣ ಅಂತ ಅಂದ್ಕೊಂಡೆ. ನಂಗೆ ಇವತ್ತಿಲ್ಲಿ ನೋಡಿದ್ದು ಆಶ್ಚರ್ಯ ಆಗಿದೆ ಏನಂದರೆ, ಪ್ಲಾಸ್ಟಿಕಲ್ಲಿ ಬಾಳೆ ಎಲೆ ಕೂಡ ಮಾರ್ಕೆಟಿಗೆ ಬಂದ್ಬಿಟ್ಟಿದೆ. ಬೆಂಗಳೂರಲ್ಲೆಲ್ಲ ಫ್ರೆಶ್ ಬಾಳೆ ಎಲೆ ಸಿಗೋದು ಸ್ವಲ್ಪ ಕಷ್ಟ. ಬಾಳೆಕಂದು ಇದು ವರಮಹಾಲಕ್ಷ್ಮಿಗೆ ಅಕ್ಕಪಕ್ಕ ಇಡ್ತಾರಲ್ಲ, ಅದು ಕೂಡ ಪ್ಲಾಸ್ಟಿಕ್ಕಲ್ಲೇ ಬಂದ್ಬಿಟ್ಟಿದೆ. ಏನೇನೆಲ್ಲ ಕಂಡುಹಿಡಿತಾರಪ್ಪ ಅಂತ ಅನ್ನಿಸ್ಬಿಡ್ತು. ಈಗ ನಮ್ಮದು ಆ್ಯಕ್ಚುಲಿ ಸ್ಟಾ ಒಂದು ಏನು ಟಾಸ್ಕ್ ಸ್ಟಾರ್ಟ್ ಆಗೋದು. ಯಾಕಂದರೆ ಆಲ್ರೆಡಿ ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ಚಿಕ್ಕಪೇಟೆ ಒಳಗೆ ಎಂಟರ್ ಆಗ್ತಿದ್ದಂಗೆ ಜನಗಳು ಅಷ್ಟು ಮಳೆಯಲ್ಲೂ ಕೂಡ ಶಾಪಿಂಗ್ ಮಾಡೋದಂತೂ ನಿಲ್ಲಿಸೋದೇ ಇಲ್ಲ. ಕೊಡೆ ಹಿಡ್ಕೊಂಡಾದರೂ ಸರಿ ಶಾಪಿಂಗ್ನ ಮಾಡಲೇಬೇಕು. ಯಾಕೆಂದರೆ ನಾವು ಈಗ ಅದೇ ಥರನೇ ಹೋಗಿದ್ದೀವಿ, ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಈಗ ವಾಪಸ್ ಹೋಗೋಕ್ಕೂ ಆಗಲ್ಲ, ಹಾಗೆ ಅಲ್ಲಿ ಎಲ್ಲೂ ನಿಂತ್ಕೊಳ್ಳೋಕ್ಕೂ ಕೂಡ ಸರಿಯಾಗಿ ಜಾಗಗಳಿರಲ್ಲ. ಹಾಗಾಗಿ ನೆನ್ಕೊಂಡಾದರೂ ಪರವಾಗಿಲ್ಲ, ಬಂದಿರೋವಂಥ ಕೆಲಸ ಮುಗಿಸ್ಕೊಂಡು ಇಲ್ಲಿಂದ ಆಚೆ ಹೋದರೆ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ. ನಮಗೂ ಕೂಡ ಅದೇ ಥರ ಅನಿಸ್ಬಿಡ್ತು, ಏನಪ್ಪ ಈ ಥರ ಆಗೋಯ್ತು ಅಂತ. ಯಾಕಂದರೆ ಜನಗಳು ಎಲ್ಲಿ ತಳ್ಳಿ ಬೀಳಿಸ್ಬಿಡ್ತಾರೋ ಅಂತ ಅನಿಸುತ್ತೆ, ಅಷ್ಟು ಜನ ಓಡಾಡ್ತಿರ್ತಾರೆ. ಫೈನಲಿ ನಮಗೇನು ಬೇಕು ಆ ಶಾಪಿಗೆ ಬಂದು ಒಳಗಡೆ ಸೇರ್ಕೊಂಬಿಟ್ವಿ. ಮಳೆ ಬಂದರೂ ಪರವಾಗಿಲ್ಲ, ಈಗ ನಮಗೇನು ಬೇಕು ಅದನ್ನೆಲ್ಲ ಇಲ್ಲಿ ಶಾಪ್ ಮಾಡಿದ್ವಿ. ಒಂದಷ್ಟು ಫೌಂಡೇಶನ್ಸು, ಐಲ್ಯಾಶಸ್ಸು ಮತ್ತು ಎಕ್ಸ್ಟೆನ್ಷನ್ಸು, ಹಾಗೆ ಒಂದು ಸ್ವಲ್ಪ ಲಿಕ್ವಿಡ್ ಲಿಪ್ಸ್ಟಿಕ್ಸ್ ಎಲ್ಲ ಬೇಕಿತ್ತು ನನಗೆ. ಈಗ ನೆಕ್ಸ್ಟ್ ಬ್ರೈಡಲ್ ಸೀಸನ್ ಎಲ್ಲ ಸ್ಟಾರ್ಟ್ ಆಗ್ತಿರೋದ್ರಿಂದ ಒಂದು ಸ್ವಲ್ಪ ಹೊಸ ಒಂದು ಪ್ರಾಡಕ್ಟ್ಸ್ಗಳನ್ನೆಲ್ಲ ಆ್ಯಡ್ ಮಾಡೋಣ ಕಿಟ್ಟಲ್ಲಿ ಅಂದ್ಕೊಂಡು, ಹಾಗೆ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ಗೂ ಕೂಡ ಒಂದಷ್ಟು ಐಟಮ್ಸ್ ಎಲ್ಲ ಬೇಕಿತ್ತು, ಅದನ್ನೆಲ್ಲ ನಾನು ಇವಾಗ ಶಾಪಿಂಗ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ವೀಡಿಯೋ ಫೋಟೋಸ್ ಎಲ್ಲ ಅಲೋ ಇಲ್ಲ, ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದು ಅಷ್ಟೇ. ಹಂಗಾಗಿ ಮತ್ತು ನಾನು ಅದನ್ನು ಅಲ್ಲೇ ಎಂಡ್ ಮಾಡಿದೆ. ಆದಷ್ಟು ಈಗ ನಾವು ಒಂದು ಐಟಮ್ಗೆ ಇನ್ವೆಸ್ಟ್ ಮಾಡ್ತೀವಿ ಅಂದಾಗ ನೀಟಾಗಿ ನೋಡಿ, ಯಾಕಂದರೆ ಯಾವುದೇ ರೀತಿ ಎಕ್ಸ್ಚೇಂಜ್ ರಿಟರ್ನ್ ಎಲ್ಲ ಇರಲ್ಲ, ಹಂಗಾಗಿ ತೊಗೋಬೇಕಾಗುತ್ತೆ. ಒಂದು ರಿಂಗ್ ಲೈಟ್ ತೊಗೊಳ್ಳೋಣ ಅಂತ ನೋಡಿದೆ, ಸ್ವಲ್ಪ ಪ್ರೈಸ್ ಜಾಸ್ತಿ ಅನ್ನಿಸ್ತು, ಬಟ್ ಕ್ವಾಲಿಟಿ ವೈಸ್ ಸಖತ್ತಾಗಿತ್ತು. ಆನ್ಲೈನಲ್ಲಿ ಮೂರು ನಾಲ್ಕು ಸಲ ತರಿಸಿ ನಾನು ಕೂಡ ಮೋಸ ಹೋಗಿದ್ದೀನಿ, ಯಾಕಂದರೆ ಕ್ವಾಲಿಟಿ ಚೆನ್ನಾಗಿರಲ್ಲ, ಎಷ್ಟು ಬೇಗ ಹಾಳಾಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಬಟ್ ಈ ಶಾಪಲ್ಲಿ ತೊಗೊಳೋದು ಬೆಟರ್ ಅಂತ ಅನಿಸುತ್ತೆ. ಯಾರೋ ಒಬ್ರು ಕೇಳಿದ್ರು ನಂಗೆ ಇನ್ಸ್ಟಾಗ್ರಾಮಲ್ಲಿ, ಶಾಪಲ್ಲಿ ಬೆಟರಾ ಆನ್ಲೈನ್ ಬೆಟರ್ ಅಂತ. ಈ ಥರ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ತೊಗೊತೀರಾ ಅಂದರೆ ಆದಷ್ಟು ಶಾಪಲ್ಲೇ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತು ಅನ್ನಿಸ್ತು, ಹಾಗೆ ಅದು ನನ್ನ ಬಜೆಟಲ್ಲಿ ಇವತ್ತು ಅದು ಇರಲಿಲ್ಲ, ಹಂಗಾಗಿ ನೋಡೋಣ ಮತ್ತೊಂದು ಸಲ ಅಂದ್ಕೊಂಡು ಅಲ್ಲಿಂದ ಬಂದೆ. ಹಾಗೆ ಬರಬೇಕಾದ್ರೆ ಡ್ರೈ ಫ್ರೂಟ್ಸ್ ಶಾಪ್ ಸಿಗುತ್ತೆ. ನಾನು ಪ್ರತಿ ಸಲ ಬಂದಾಗಲೂ ಕೂಡ ಇಲ್ಲಿ ಹೋಲ್ಸೇಲ್ ಶಾಪು ಡ್ರೈ ಫ್ರೂಟ್ಸ್ನ ತೊಗೊತೀನಿ, ಮಕ್ಕಳಿಗೆ ಆಗುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ತಗೊಂಡು ಮತ್ತೆ ನಾವು ಅಲ್ಲಿಂದ ಹೊರಟ್ವಿ. ನೋಡ್ತಿರ್ಬೋದು ಮಳೆ ಎಷ್ಟು ಜೋರೇ ಆಗೋಯ್ತು. ನಾವು ಅಂಬ್ರೆಲ್ಲ ಬೇರೆ ತೊಗೊಂಡೋಗಿರಲಿಲ್ಲ, ನೆಂದೋಗ್ಬಿಡ್ತೀವಿ ಬಸ್ ಸ್ಟಾಪ್ ಹೋಗೋ ಅಷ್ಟರಲ್ಲಿ ಅಂದ್ಬಿಟ್ಟು ಅಲ್ಲೇ ಒಂದು ಅಂಬ್ರೆಲ್ಲ ತೊಗೊಂಡೆ. ಅವರಿಗಂತೂ ಎಷ್ಟು ಡಿಮ್ಯಾಂಡ್ ಅಂದರೆ ಈ ಸೀಸನಲ್ಲಿ ಎಷ್ಟು ಹೇಳಿದ್ರು ಕೊಟ್ಟು ತಗೊಂಡೇ ತಗೊತಾರೆ ಅಂತ ಸ್ವಲ್ಪ ಜಾಸ್ತಿನೇ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ, ತಗೊಳ್ಳೇಬೇಕಾಗುತ್ತೆ, ನೆನ್ಕೊಂಡು ಓಡಾಡೋಕ್ಕಾಗಲ್ಲ ಅಲ್ವಾ. ಯಾರಾದರೂ ಈ ಥರ ಶಾಪಿಂಗ್ ಹೋಗ್ತೀರಾ ಮಳೆಗಾಲ ಟೈಮಲ್ಲಿ ಅಂದರೆ ನಮ್ಮ ಒಂದು ಬ್ಯಾಗಲ್ಲಿ ಅಂಬ್ರೆಲ್ಲ ಇದ್ದರೆ ಒಳ್ಳೆಯದು. ನಾವು ಅರ್ಜೆಂಟಲ್ಲಿ ಹೋಗಿದ್ರಿಂದ ಮರ್ತೋಗ್ಬಿಟ್ಟಿದ್ವಿ. ಅಲ್ಲಿಂದ ಮತ್ತೆ ನಾವೊಂದು ಕಟ್ ಪೀಸ್ ಶಾಪ್ಗೆ ಬಂದ್ವಿ. ಈ ಒಂದು ಶಾಪಲ್ಲಿ ಟವಲ್ಸು, ಬೆಡ್ಶೀಟ್ಸು ಮತ್ತು ಸೋಫಾ ಕವರ್ಸು, ಮ್ಯಾಟ್ಸು ಈ ಥರದ್ದೆಲ್ಲ ತೂಕದ ಲೆಕ್ಕದಲ್ಲಿ ಕೊಡ್ತಾರೆ. ನಮಗೆ ಎಷ್ಟು ಬೇಕೋ ಅಷ್ಟು ತಗೋಬೋದು, ಎಷ್ಟು ಪೀಸ್ ಬೇಕೋ ಅಷ್ಟನ್ನ ತೂಕದ ಲೆಕ್ಕದಲ್ಲಿ ಕೊಡ್ತಾರೆ. ಹೋಲ್ಸೇಲ್ ಶಾಪ್ ಆಗಿರುತ್ತೆ, ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ನನಗೆ ಚೇರ್ ಮೇಲೆ ಹಾಕೋದಕ್ಕೆ ಶಾಪ್ಗೆ ಒಂದಷ್ಟು ಈ ಥರ ಮೆಟೀರಿಯಲ್ಸ್ ಎಲ್ಲ ಬೇಕಿತ್ತು, ಮತ್ತು ಒಂದು ಸೋಫಾ ಕವರ್ ಬೇಕಿತ್ತು. ಆನ್ಲೈನಲ್ಲಿ ತರಿಸಿದ್ದೆ.
ಆ ಸೋಫಾ ಕವರ್ ಅರೌಂಡ್ ಒಂದು ಫೈವ್ ಹಂಡ್ರೆಡ್ ಮೇಲೆ ನಾನು ಪೇ ಮಾಡಿದ್ದೆ. ಬಟ್ ಕ್ವಾಲಿಟಿ ಈ ಥರ ಇರಲೂ ಇಲ್ಲ, ಮತ್ತು ಸೈಜ್ ಕೂಡ ತುಂಬಾ ಚಿಕ್ಕ ಬಂದುಬಿಟ್ಟಿತ್ತು. ಹಂಗಾಗಿ ನಾನು ಅದನ್ನು ರಿಟರ್ನ್ ಮಾಡಿದೆ. ಈ ಒಂದು ಶಾಪಲ್ಲಿ ನಮ್ಮದು ಸೋಫಾದು ಮೆಸರ್ ಮೆಷರ್ಮೆಂಟ್ನ ಹೇಳಿದ್ರೆ ಅದಕ್ಕೆ ತಕ್ಕಾಗೆ ಅದನ್ನು ಕಟ್ ಮಾಡಿ ಕೊಡ್ತಾರೆ. ನಮ್ಗೆ ಎಷ್ಟು ಕೇಳ್ತೀವೋ ಅಷ್ಟು ಕಟ್ ಮಾಡಿ ಅದನ್ನು ತೂಕ ಮಾಡಿ ಕೊಡ್ತಾರೆ. ಇದೊಂದು ನಂಗೆ ಅರೌಂಡ್ ಒಂದು ಟೂ ಸೆವೆಂಟಿ ರುಪೀಸ್ಗೆಲ್ಲ ಸಿಕ್ಬಿಡ್ತು ಮೂರು ಪೀಸು ಶಾಪಲ್ಲಿ ನಮ್ಮದು ಸೋಫಾ ಇದೆಯಲ್ಲ ಅದಕ್ಕೆ. ಆಮೇಲೆ ಅನ್ನಿಸ್ತು ಇನ್ನೂ ಒಂದು ಮೂರು ಪೀಸ್ ತೊಗೋಬೇಕಿತ್ತು ಅಂತ. ನೋಡೋಣ ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಳ್ಳೋಣ ಅಂದ್ಕೊಂಡು ಬಂದೆ. ಯಾಕಂದರೆ ಇದು ಕರೆಕ್ಟಾಗಿ ಕಂಫರ್ಟಬಲಾಗಿ ಕೂರುತ್ತಾ ಏನು ಅಂತ ಹಾಕಿ ನೋಡಿದ್ರೇ ಗೊತ್ತಾಗೋದು. ಸುಮ್ಮನೆ ಬ್ಲೈಂಡಾಗಿ ನೋಡಿದ್ದೆಲ್ಲ ತೊಗೊಂಬಂದು ವೇಸ್ಟ್ ಮಾಡೋದಕ್ಕಿಂತ ಫಸ್ಟ್ ಒಂದು ಸಲ ತೊಗೊಂಬಂದು ನೋಡಿ ಓಕೆ ಅಂತ ಅನಿಸಿದ್ಮೇಲೆ ಮತ್ತೆ ನಾವು ಹೋಗ್ತಾನೆ ಇರ್ತೀವಿ, ಪದೇ ಪದೇ ಓಡಾಡ್ತಾನೆ ಇರ್ತೀವಿ. ರೋಡ್ ಸೈಡಲ್ಲೇ ಈ ಥರ ಶಾಪ್ಗಳು ಎಷ್ಟೊಂದು ಸಿಗುತ್ತೆ ನಿಮಗೆ. ನೋಡ್ಕೊಂಡು ಬಂದಿದ್ರೆ ಮತ್ತೆ ಹೋದಾಗ ತೊಗೊಂಡು ಬರ್ಬೋದು. ಈ ಥರ ಹ್ಯಾಂಡ್ ಟವಲ್ಗಳು ಮತ್ತು ಮಕ್ಕಳು ಲಂಚ್ ಬಾಕ್ಸ್ಗೆ ಹಾಕೋದಕ್ಕೆ ಟವಲ್ಗಳು ಆ ಥರದ್ದೆಲ್ಲ ಸ್ವಲ್ಪ ತೊಗೊಳೋದಿತ್ತು. ಅದನ್ನು ಕೂಡ ಎಲ್ಲ ತಗೊಂಡು ಮತ್ತು ನಾವು ಇವಾಗ ಅಲ್ಲಿಂದ ಹೊರಗಡೆ ಬಂದ್ವಿ. ಬರೋ ಅಷ್ಟರಲ್ಲಂತೂ ಮಳೆ ಫುಲ್ ಜೋರಾಗೇ ಬರ್ತಾಯಿತ್ತು. ನೋಡೋಣ ಸುದರ್ಶನ್ ರೋಡಲ್ಲಿ ಹೋಗೋಣ ಅಂದ್ಬಿಟ್ಟು ಮೆಟ್ರೋಗೆ ಹತ್ರ ಆಗುತ್ತೆ ಅಂದ್ಬಿಟ್ಟು ಆ ರೋಡಲ್ಲಿ ಇವಾಗ ಹೋಗೋಣ ಅಂತ ಬಂದ್ವಿ. ಅಲ್ಲೂ ನೀವು ನೋಡ್ತಿರ್ಬೋದು ಜನ ಅಂತೂ ಸಿಕ್ಕಾಪಟ್ಟೆ ಇದ್ದರು. ಇದು ನಾವು ಹೋಗಿದ್ದು ಮಂಡೇ. ಆದಷ್ಟು ವೀಕ್ ಡೇಸಲ್ಲಿ ಹೋಗೋಕ್ಕೆ ಟ್ರೈ ಮಾಡಿ. ವೀಕೆಂಡಲ್ಲಂತೂ ಚಿಕ್ಕಪೇಟೆ ಕಾಲಿಡೋಕ್ಕಾಗಲ್ಲ. ಈಗಂತೂ ವೆಡ್ಡಿಂಗ್ ಸೀಸನ್ನು ಮತ್ತು ಹಬ್ಬಗಳೆಲ್ಲ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಹಾಗಾಗಿ ಆದಷ್ಟು ವೀಕ್ ಡೇಸಲ್ಲಿ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಳೆಯಲ್ಲೂ ಕೂಡ ನಿಲ್ಲದ ಶಾಪಿಂಗು ನೋಡ್ತಿರ್ಬೋದು, ಯಾವ ಶಾಪಲ್ಲೂ ಕೂಡ ಖಾಲಿ ಇಲ್ಲ, ಎಲ್ಲ ಕಡೆ ಜನ ಇದ್ದೇ ಇದ್ದರು. ರೋಡಂತೂ ನೋಡಿ ಈ ಥರ ಆಗಿತ್ತು. ಮಳೆ ಬಂದಾಗ ಸಿಕ್ಕಾಪಟ್ಟೆ ಕಷ್ಟ ಪಾಪ. ಬೆಂಗಳೂರು ಜನ ಅಂತೂ ಹೇಗೆ ಫೇಸ್ ಮಾಡ್ತಾರೋ ಗೊತ್ತಿಲ್ಲ. ಕೆಲ್ಸಕ್ಕೆ ಹೋಗೋರು, ಮನೆಗಳಿಗೆ ಹೋಗೋರು, ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಎಲ್ಲ ಆ ಟೈಮಿಗೆ ಕರೆಕ್ಟಾಗಿ ಮನೆಗಳಿಗೆ ಹೋಗ್ಬೇಕು ಅಂತ ಓಡಾಡ್ತಾನೆ ಇರ್ತಾರೆ ಪಾಪ. ನಿಂತ್ಕೊಂಡು ಒಂದು ಕಡೆ ಟೈಮ್ ಸ್ಪೆಂಡ್ ಮಾಡಬೇಕಂತ ಅನ್ಸೋಕ್ಕೆ ಅಲ್ಲಿ ಆಗಲ್ಲ, ಅಂದ್ಕೊಳ್ಳೋಕ್ಕೆ ಆಗಲ್ಲ, ಸಿಚುವೇಶನ್ ಹಂಗಿರುತ್ತೆ. ಚಳಿ ಚಳಿ ಆಗ್ತಿತ್ತು, ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಹಾಗೆ ರೋಡ್ ಸೈಡಲ್ಲಿ ಕಡಲೆ ಬೀಜನ ಈ ಥರ ಮಣ್ಣಲ್ಲಿ ಹುರ್ದು ಕೊಡ್ತಾರೆ, ಸಖತ್ತಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ನಾವು ಕೂಡ ತಗೊಂಡು ಅದನ್ನು ತಿನ್ಕೊಂಡು ಈಗ ಮೆಟ್ರೋ ಸ್ಟೇಷನ್ ಕಡೆ ಬಂದ್ವಿ. ಆಟೋದಲ್ಲೇ ಹೋಗ್ತಿದ್ವಿ ಪ್ರತಿ ಸಲ, ಬಟ್ ಈ ಸಲ ಲಗೇಜ್ ಕೂಡ ಏನು ಜಾಸ್ತಿ ಇರಲಿಲ್ಲ, ಹಂಗಾಗಿ ಮೆಟ್ರೋದಲ್ಲೇ ಹೋಗೋಣ ಅಂತ ಬಂದ್ವಿ. ಯಾಕಂದರೆ ಈ ಥರ ಮಳೆ ಎಲ್ಲ ಬರೋ ಟೈಮಲ್ಲಿ ಆಟೋಗೆ ಚಾರ್ಜಸ್ ಕೂಡ ಜಾಸ್ತಿ ಮಾಡ್ತಾರೆ, ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಎಲ್ಲ ಕೇಳ್ತಾರೆ ಮೆಜೆಸ್ಟಿಕ್ಕಿಗೆ ಬರೋಕ್ಕೆ. ಅದೇ ದುಡ್ಡಿಗೆ ಊಟ ಮಾಡ್ಕೊಂಡು ಬರ್ಬೋದಲ್ಲ, ಮೆಟ್ರೋದಲ್ಲಿ ಓನ್ಲಿ ಟೆನ್ ರುಪೀಸ್ ಅಷ್ಟೇ ಒಬ್ಬರಿಗೆ, ಆರಾಮಾಗಿ ಬರ್ಬೋದಲ್ಲ ಅಂದ್ಬಿಟ್ಟು ಮೆಟ್ರೋದಲ್ಲೇ ಬಂದು ಮೆಜೆಸ್ಟಿಕ್ಕಲ್ಲಿ ಊಟನ ಮಾಡಿಕೊಂಡು ನಾವು ನಮ್ಮ ಊರ ಕಡೆ ಬಸ್ ಹತ್ತಿದ್ವಿ. ಇದಾಗಿತ್ತು ಇವತ್ತಿನ ನಮ್ಮ ಒಂದು ಚಿಕ್ಕಪೇಟೆ ಶಾಪಿಂಗ್ ವಿಡಿಯೋ. ನೋಡಿ ಬರೋ ಅಷ್ಟರಲ್ಲಿ ನಮ್ಮ ಬಟ್ಟೆ ಎಲ್ಲ ಇಷ್ಟು ಒದ್ದೆ ಆಗೋಗಿತ್ತು. ಸೀಟ ಸೀಟ್ ಕೂಡ ಲಾಸ್ಟ್ ಸೀಟ್ ಸಿಕ್ತು. ಯಾವುದೋ ಒಂದು ಸಿಕ್ಕಿದ್ರೆ ಸಾಕಪ್ಪ, ಊರಿಗೆ ಹೋದರೆ ಸಾಕಪ್ಪ ಅನ್ನೋಂಗೆ ನಾವು ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿರೋದು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಕಾಯ್ತಾ ಇರ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.